ಬಾಂಗ್ಲಾದೇಶದಲ್ಲಿರುವಂತವರು ಈ ಭಾರತಕ್ಕೆ ಬರ್ತಾರೆ, ಇಲ್ಲಿ ನೆಲೆಸ್ತಾರೆ, ಇಲ್ಲೇ ಟೆಂಟ್ ಹಾಕೊಳ್ತಾರೆ. ಬರೀ ಭಾರತದಲ್ಲಿ ಮಾತ್ರ ಅಲ್ಲ, ಇಡೀ ಯುರೋಪ್ನಲ್ಲಿ ಭಯ ಶುರುವಾಗಿದೆ. ಒಂದು ಕಡೆ ಭಯೋತ್ಪಾದನೆ, ಇನ್ನೊಂದು ಕಡೆ ಜನೋತ್ಪಾದನೆ. ನಮ್ಮ ಹೆಂಗಸರಿಗೆ ಒಂದ್ ಮಕ್ಕಳಾಗುವಷ್ಟೇ ಸೊಂಟನೇ ಜಾರಿ ಆಗುತ್ತೆ. ಅವರಂತ ಪುರುಷತ್ವದೆಲ್ಲ ಮಕ್ಕಳು ಹೊಡ್ತಾನೆ ಇರ್ತವೆ.
ಸ್ನೇಹಿತರೆ, ಹಿಂದುತ್ವದ ಬಗ್ಗೆ ಆಗಿರಬಹುದು, BJP ಆಗಿರಬಹುದು, NDA, Narendra Modi ಇವರೆಲ್ಲರ ಬಗ್ಗೆ ಅತ್ಯಂತ ಪ್ರಖರವಾಗಿ ಭಾಷಣವನ್ನು ಮಾಡುವ ಹಾಗೆ ಅತ್ಯಂತ ಉತ್ತಮವಾಗಿ ವಿಷಯವನ್ನು ಕೊಡುವಂತಹ ಪ್ರತಾಪ್ ಸಿಂಹ ಅವರು ಈಗೊಂದು ವಿಚಾರದ ಬಗ್ಗೆ ಧ್ವನಿ ಎತ್ತಿದ್ದಾರೆ. ಏನು ಅಂತ ಅಂದರೆ, ಮುಸ್ಲಿಮರಿಗೆ ಒಂದೊಂದೇ ದೇಶವನ್ನು ಕಬಳಿಸುವಂತಹ ಉದ್ದೇಶ ಇದೆ. ಅವರಿಗೆ ಪುರ್ಸೊತ್ತಿಲ್ಲದಂತೆ ಮಕ್ಕಳನ್ನ ಹೇರ್ತಾರೆ, ಅವರಿಗೆ ಅದೇ ಕೆಲಸ, ಜನೋತ್ಪಾದನೆಯೇ ಅವರ ಕೆಲಸ ಅನ್ನುವ ಅರ್ಥದಲ್ಲಿ ಮಾತನಾಡಿದ್ದಾರೆ. ಹೌದು, ಜಗತ್ತಿನಲ್ಲಿ 57 ಮುಸ್ಲಿಂ ರಾಷ್ಟ್ರಗಳಿದೆ. ಅದರದ್ದೇ ರಾಷ್ಟ್ರಗಳಲ್ಲಿ ಅವರಿಗೆ ಆಶ್ರಯವನ್ನು ಕೊಡ್ತಾ ಇಲ್ಲ. ಯಾಕೆ ಅಂತಂದರೆ ಅವರು ಒಂದೊಂದೇ ದೇಶವನ್ನು ಗುಳುಂ ಮಾಡುವಂತಹ ಉದ್ದೇಶವನ್ನು ಹೊಂದಿದ್ದಾರೆ. ಇದಕ್ಕಾಗಿ ಮುಸ್ಲಿಮರು ಜನೋತ್ಪಾದನೆ ಮತ್ತು ಭಯೋತ್ಪಾದನೆ ಎರಡನ್ನ ಕೂಡ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ದಾರೆ. ಇನ್ನು ಇವರು ಪುರ್ಸೊತ್ತಿಲ್ಲದಂತೆ ಮಕ್ಕಳನ್ನ ಹೇರ್ತಾರೆ. ಹೀಗೆ ಆದರೆ ನಾಳೆ ನಮ್ಮ ಮಕ್ಕಳ ಭವಿಷ್ಯ ಏನಾಗಬೇಕು? ಅಕ್ರಮ ಬಾಂಗ್ಲಾ ವಲಸಿಗರು ಕಡಿಮೆ ಕೂಲಿಗೆ ಬರ್ತಾರೆ ಅಂತ ಅವರನ್ನು ಯಾವುದೇ ಕಾರಣ ಕೂಡ ಕೆಲಸಕ್ಕೆ ಸೇರಿಸ್ಕೊಳ್ಬೇಡಿ ಅಂತ ಹೇಳಿ ಪ್ರತಾಪ್ ಸಿಂಹ ವಾರ್ನಿಂಗ್ ಅನ್ನು ಕೊಟ್ಟಿದ್ದಾರೆ. ಮಹಾದೇವಪುರ ವಿಧಾನಸಭಾ ಕ್ಷೇತ್ರದ ರಾಮಗೊಂಡನಹಳ್ಳಿ ಸ್ಕೂಲ್ ಮೈದಾನದಲ್ಲಿ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಏನು ಅಂತಂದ್ರೆ, ಅಕ್ರಮ ಬಾಂಗ್ಲಾ ವಲಸಿಗರ ವಿರುದ್ಧ ಹೋರಾಟದ ಕುರಿತ ಸಮಾವೇಶ ಇದಾಗಿತ್ತು. ಈ ಸಮಾವೇಶದಲ್ಲಿ ಮಾತನಾಡಿರುವಂತಹ ಪ್ರತಾಪ್ ಸಿಂಹ ಅವರು, ಜಗತ್ತಿನಲ್ಲಿ 57 ಮುಸ್ಲಿಂ ರಾಷ್ಟ್ರಗಳಿವೆ, ಅಲ್ಲಿ ಅವರಿಗೆ ಇರೋದಕ್ಕೆ ಅವಕಾಶವನ್ನ ಕೊಡ್ತಾ ಇಲ್ಲ. ಕೆಲವು ಬೆರಳೆಣಿಕೆ ದೇಶ ಬಿಟ್ಟರೆ ಬೇರೆ ಯಾವುದೇ ಮುಸ್ಲಿಂ ರಾಷ್ಟ್ರಗಳು ಯಾಕೆ ಅವರಿಗೆ ಆಶ್ರಯವನ್ನ ಕೊಡೋದಿಲ್ಲ? ಯಾಕಂದ್ರೆ ಅವರಿಗೆ ಒಂದೊಂದೇ ದೇಶವನ್ನ ಕಬಳಿಸ್ತಾರೆ ಅನ್ನುವಂತಹ ಒಂದು ಭಯ ಇದೆ. ನಮ್ಮದು ಹಿಂದೂ ದೇಶ, ನಮಗೆ ಇರುವ ಹಿಂದೂ ದೇಶ ಒಂದೇ. ಅವರು ಜನೋತ್ಪಾದನೆ ಮತ್ತು ಭಯೋತ್ಪಾದನೆ ಎರಡೂ ಕೂಡ ಮಾಡ್ತಾರೆ. ನಮ್ಮ ಮಹಿಳೆಯರಿಗೆ ಒಂದು ಮಗುವನ್ನ ಹೆರೋದ್ರೊಳಗೆ ಸೊಂಟ ಬಿದ್ದು ಹೋಗುತ್ತೆ, ಆದ್ರೆ ಅವರು ಮಕ್ಕಳನ್ನ ಹೆರ್ತಲೇ ಇರ್ತಾರೆ. ನಾಳೆ ನಮ್ಮ ಮಕ್ಕಳ ಭವಿಷ್ಯ ಏನಾಗಬೇಕು ಅಂತ ಹೇಳಿ ಪ್ರಶ್ನೆಯನ್ನ ಮಾಡಿದ್ದಾರೆ. ಇನ್ನು ಬಾಂಗ್ಲಾ ವಲಸಿಗರು ಬಂದಿರುವಂತಹ ಉದ್ದೇಶವೇ ಬೇರೆ. ನಾವು ಎಚ್ಚೆತ್ಕೊಳ್ಬೇಕು. ಪ್ರಧಾನಿ ಮೋದಿಯವರನ್ನ 2 ಬಾರಿ ಬಹುಮತದ ಮೂಲಕ ಗೆಲ್ಲಿಸಿದಿರಿ. ಕಳೆದ ಬಾರಿ ನೀವು ಸ್ವಲ್ಪ ಸೋಂಬೇರಿ ಆಗಿದ್ದಕ್ಕೆ 242 ಸೀಟ್ ನೀಡಿದ್ದೀರಿ. ಮತ್ತೊಮ್ಮೆ ನೀವು ಎಚ್ಚೆತ್ಕೊಳ್ಬೇಕಾಗಿದೆ. ನಮ್ದು ಹಿಂದೂ ರಾಷ್ಟ್ರ, ನಮಗೆ ಬೇರೆಲ್ಲೂ ಕೂಡ ನೆಲೆ ಇಲ್ಲ. ಹೀಗಾಗಿ ನಾವು ನಮ್ಮ ದೇಶ ಉಳಿಸ್ಬೇಕು. ಈ ಹೋರಾಟ ರಾಜಕೀಯ ಕಾರಣಕ್ಕೆ ಅಲ್ಲ, ನಮ್ಮ ಹಿಂದೂ ದೇಶದ ಉಳಿವಿಗಾಗಿ ಅಂತ ಹೇಳಿದ್ದಾರೆ.
ಬಾಂಗ್ಲಾದೇಶದಲ್ಲಿರುವಂತವರು ಈ ಭಾರತಕ್ಕೆ ಬರ್ತಾರೆ, ಇಲ್ಲಿ ನೆಲೆಸ್ತಾರೆ, ಇಲ್ಲೇ ಟೆಂಟ್ ಹಾಕೊಳ್ತಾರೆ. ಇಲ್ಲೇ ಎಲ್ಲ ಇವತ್ತು ಮನದಲ್ಲಿ ಮನೆ ಕೆಲಸದಿಂದ ಹಿಡಿದು, ತೋಟದ ಕೆಲಸದಿಂದ ಹಿಡಿದು, ಇವತ್ತು ಬಾರ ಲಾಡ್ಜ್ಗಳಲ್ಲಿ ಕೆಲಸ ಮಾಡೋರಿಂದ ಎಲ್ಲ ಕಡೆ ಬಂದು ಅವ್ರು ಸೇರ್ಕೊಳ್ತಾ ಇದ್ದಾರೆ. ಅವ್ರು ಸೇರ್ಕೊಳ್ತಾರೆ, ಹೊಟ್ಟೆ ಪಾಡಿಗೆ ಬಂದಿದ್ದಾರೆ ಅಂತ ತಿಳ್ಕೊಳ್ಬೇಡಿ. ಅವರು ಒಂದೊಂದೇ ಭಾಗವನ್ನು ಯಾವ ರೀತಿ ಕಬಳಿಸ್ತಾರೆ ಅನ್ನೋದಕ್ಕೆ ಬಾಂಗ್ಲಾದೇಶದಲ್ಲಿ 1947ರಲ್ಲಿ ಸ್ವಾತಂತ್ರ್ಯ ಬಂದಾಗ ಬಾಂಗ್ಲಾದೇಶದಲ್ಲಿ 24.5% ಹಿಂದೂಗಳಿದ್ರು.
ಇದ್ರು. ಇವತ್ತು ಎಷ್ಟು ಜನ ಇದ್ದಾರೆ? ಇವತ್ತು 5% ಗಿಂತ ಕಮ್ಮಿ ಇದ್ದಾರೆ. ಪಾಕಿಸ್ತಾನದಲ್ಲಿ 15% ಹಿಂದೂಗಳಿದ್ರು, ಇವತ್ತು 1-2% ಗಿಂತಲೂ ಕಮ್ಮಿ ಇದ್ದಾರೆ. ಎಲ್ಲಿ ಹೋದ್ರು? ಅಲ್ಲಿ ಯಾವ ಹಿಂದೂಗಳಿಗೂ ಕೂಡ ಬದುಕಕ್ಕೆ ಅವಕಾಶ ಇಲ್ಲ. ದುರ್ಗಾ ಪೂಜೆ ನಡೀತಾ ಇದ್ರೆ ಪೆಂಡಾಲ್ಗಳಲ್ಲಿ ಆಕ್ರಮಣ ಮಾಡ್ತಾರೆ. ಅಂತಹ ಮನಸ್ಥಿತಿಯವರು ನಮ್ಮನೆ ಬಾಗಿಲಿಗೆ ಬಂದ್ರೆ ನಾವು ಭಯಭೀತರ ಆಗಬೇಕೋ ಬೇಡವೋ? ನಾವು ಎಚ್ಚೆತ್ಕೊಳ್ಬೇಕೋ ಬೇಡವೋ? ವಾಪಸ್ ಹಿಡಿದು ತಪ್ಪಬೇಕೋ ಬೇಡವೋ? ಅದಕ್ಕೋಸ್ಕರ ಇವತ್ತು ಅಭಿಯಾನ ಮಾಡ್ತಾ ಇರೋದು. ಎಲ್ಲೋ ಬಾಂಗ್ಲಾದೇಶದಲ್ಲಿ ನಡೀತಾ ಇತ್ತು ಅಂತ ಅನ್ಕೊಳ್ಬೇಡಿ, ಎಲ್ಲೋ ಪಾಕಿಸ್ತಾನದಲ್ಲಿ ನಡೀತಾ ಇತ್ತು ಅಂತ ಅನ್ಕೊಳ್ಬೇಡಿ. ಇವತ್ತು ಜಗತ್ತನ್ನು ತೆಗೆದು ನೋಡಿ, ಇವತ್ತು ಯುರೋಪ್ ಅಲ್ಲಿ ಈ ಐಫೆಲ್ ಟವರ್, ನೀವು ಐಫೆಲ್ ಟವರಿಗೆ ಹೋದ್ರೂ ಕೂಡ ಅದ್ರ ಕೆಳಗಡೆ ಇವತ್ತು ಬೀಫ್ ಕಡ್ದು ಬೇಯಿಸ್ಕೊಂಡು ತಿಂತಿರೋದು ನಾವು ನೋಡ್ತಾ ಇದ್ದೀವಿ. ಇವತ್ತು UK ನಲ್ಲಿ 5-5 ಸಿಟಿಗಳಿಗೆ ಮುಸಲ್ಮಾನ ಮೇಯರ್ಗಳು ಬಂದಿದ್ದಾರೆ. ಇವತ್ತು UK ಸ್ಥಿತಿ ಯಾವುದು, ಇಂಗ್ಲೆಂಡಿನ ಸ್ಥಿತಿ ಏನಾಗೋಗಿದೆ ಅಂತಂದ್ರೆ ಯಾವತ್ತು ಆ ದೇಶ ಮುಳುಗೋಗುತ್ತೋ ಅನ್ನೋ ಸ್ಥಿತಿ ಬಂದೋಗಿದೆ. ಬರೀ ಭಾರತದಲ್ಲಿ ಮಾತ್ರ ಅಲ್ಲ, ಇಡೀ ಯುರೋಪ್ನಲ್ಲಿ ಭಯ ಶುರುವಾಗಿದೆ. ಅಮೆರಿಕದಲ್ಲಿ ಹಿಡಿದು ತಪ್ತಾ ಇದ್ದಾರೆ. ಇನ್ನು ಭಾರತದಲ್ಲಿ ಇರುವವರ ಸಂಖ್ಯೆ ಇಷ್ಟಿದೆ, ಇನ್ನು ಪಕ್ಕದಲ್ಲಿ ಇರುವಂತವ್ರು ಕೂಡ ಇಲ್ಲಿ ಬರ್ತಾ ಇದ್ರೆ ನಾವೆಲ್ಲಿಗೆ ಹೋಗ್ಬೇಕು? ಅಲ್ಲ, ನಾನ್ ಕೇಳ್ತೀನಿ, ಜಗತ್ತಿನಲ್ಲಿ 57 ಮುಸಲ್ಮಾನ ರಾಷ್ಟ್ರಗಳಿದ್ದಾವೆ. ರೋಹಿಂಗ್ಯಾದವರಿಗೆ ತೊಂದರೆ ಆಯ್ತು ಅಂತ ಹೇಳಿದ್ರೆ ಪಾಕಿಸ್ತಾನದವ್ರು ಯಾಕೆ ಆಶ್ರಯ ಕೊಡಲ್ಲ? ಯಾಕೆ ಬಾಂಗ್ಲಾದೇಶ ಆಶ್ರಯ ಕೊಡಲ್ಲ? ಯಾಕೆ ಸೌದಿ ಅರೇಬಿಯಾ ಆಶ್ರಯ ಕೊಡಲ್ಲ? ಯಾಕೆ ಇರಾನ್ ಆಶ್ರಯ ಕೊಡಲ್ಲ? ಯಾಕೆ ಭಾರತನೇ ಆಶ್ರಯ ಕೊಡಬೇಕು ಇವರಿಗೆ? ನಾವೆಲ್ಲ ಒಂದೇ ಧರ್ಮದವರು ಅಂತ ಹೇಳ್ತಾರಲ್ಲ, ಇವ್ರ ಧರ್ಮದವರಿಗೆ, ಇವ್ರ ಧರ್ಮದವರೇ ಇರುವಂತ 57 ಇಸ್ಲಾಮಿಕ್ ರಾಷ್ಟ್ರಗಳಲ್ಲಿ ಯಾಕೆ ಆಶ್ರಯ ಕೊಡಲ್ಲ ಇವರಿಗೆ? ಅಲ್ಲಿ ಇವರಿಗೆ ಆಶ್ರಯ ಯಾಕೆ ಕೊಡಲ್ಲ ಅಂದ್ರೆ, ಇವರಿಗೆ ಒಂದೊಂದು ದೇಶದ ಕಬಳಿಸ್ತಾ ಬರ್ಬೇಕು. ಇವರು ಒಂದು ಭಯೋತ್ಪಾದನೆಯನ್ನು ಮಾಡಿದ್ರು. ಒಂದು ಕಡೆ ಭಯೋತ್ಪಾದನೆ, ಇನ್ನೊಂದು ಕಡೆ ಜನೋತ್ಪಾದನೆ. ಪುರುಷೋತ್ತಮದಲ್ಲ ಜನೋತ್ಪಾದನೆ ಕೂಡ ಮಾಡ್ತಿದ್ದಾರೆ. ನೀವು ಯೋಚನೆ ಮಾಡಿ, ಆಪರೇಷನ್ ಸಿಂಧೂರ್ ನಂತರ ಪಾಕಿಸ್ತಾನಿ ಪ್ರಜೆಗಳೇನಿದೆ ಅವರೆಲ್ಲ ವಾಪಸ್ ಕಳಿಸ್ಬೇಕು ಅಂತ ಹೇಳಿ Ministry of External Affairs order ಮಾಡಿದ ಕೂಡಲೇ, ಹೋಮ್ ಮಿನಿಸ್ಟ್ರಿ ಆರ್ಡರ್ ಮಾಡಿದ ಕೂಡಲೇ ಒಬ್ಬೊಬ್ಬರನ್ನ ಹುಡುಕ್ತಾ ಹೋದ್ರೆ ಪಾಕಿಸ್ತಾನದಲ್ಲಿ 20 ಜನ 22 ಜನ ಮಹಿಳೆಯರು ನಮ್ಮ ದೇಶದವರೇ ಪಾಕಿಸ್ತಾನದವ್ರನ್ನ ಮದುವೆಯಾಗಿ ವಾಪಸ್ ಇಲ್ಲೇ ಬಂದು 99 ಮಕ್ಕಳು ಹುಟ್ಟಿದವೆ 22 ಜನಕ್ಕೆ. ನಮ್ಮ ಹೆಂಗಸರಿಗೆ ಒಂದ್ ಮಕ್ಕಳಾಗುವಷ್ಟೇ ಸೊಂಟನೇ ಜಾರಿ ಆಗುತ್ತೆ. ಅವರಂತ ಪುರುಷಾರ್ಥದೆಲ್ಲ ಮಕ್ಕಳು ಹೊಡ್ತಾನೆ ಇರ್ತವೆ. ನಾಳೆ ಬೆಳಗ್ಗೆ ನಮ್ಮ ಮಕ್ಕಳ ಕತೆ ಏನಾಗಬೇಕು? ಒಂದೊಂದೇ ಮಕ್ಕಳು ಮಾಡ್ಕೊಂಡಿದ್ದೀವಿ ನಾವು, ನಮ್ಮ ಮಕ್ಕಳಲ್ಲಿ ಹೋಗ್ಬೇಕು. ಇರೋ ನಮ್ಮ ದೇಶ ಹಿಂದೂಗಳಿಗೆ ಸಮಸ್ಯೆ ಆಯ್ತು ಅಂತಂದ್ರೆ ಯಾವ ದೇಶಕ್ಕೆ ಹೋಗ್ಬೇಕು ನಾವು? ನಮಗೆಲ್ಲ ಆಶ್ರಯ ಕೊಡ್ತಾರೆ. ಯಾವ ದೇಶ ಆಶ್ರಯ ಕೊಡುತ್ತೆ? ಈ 57 ಮುಸ್ಲಿಂ ರಾಷ್ಟ್ರಗಳು ಆಶ್ರಯ ಕೊಡ್ತವ, ನೂರಾರು ಕ್ರೈಸ್ತ ರಾಷ್ಟ್ರಗಳು ಆಶ್ರಯ ಕೊಡ್ತವ. ನಮ್ಗೆ ಇರೋದು ಒಂದೇ ಒಂದು ರಾಷ್ಟ್ರ, ಅದು ಭಾರತ. ಇದನ್ನು ಭಾರತವಾಗಿ ನಾವು ಉಳಿಸ್ಕೊಳ್ಬೇಕು. ಭಾರತ ಭಾರತವಾಗಿ ಉಳಿಬೇಕು ಅಂತ ಹೇಳಿದ್ರೆ ಅದಕ್ಕೆ ಹಿಂದೂಗಳು ಯಾವತ್ತೂ ಕೂಡ ಮೆಜಾರಿಟಿ ಆಗಿರಲೇಬೇಕು. ಅದಕ್ಕೋಸ್ಕರ ಈ ಹೋರಾಟವನ್ನು ಕೈಗೆತ್ತಿಕೊಂಡಿದ್ದೀವಿ ಬಂಧುಗಳೇ. ನೀವು ಬಹಳ ದೀರ್ಘವಾಗಿ ಹೇಳಲಿಕ್ಕೆ ಹೋಗಲ್ಲ. ನೀವೆಲ್ಲ ಎಚ್ಚೆತ್ತುಕೊಂಡಿದ್ದೀರಿ ಅನ್ನೋದನ್ನ 2014ರಲ್ಲಿ ನರೇಂದ್ರ ಮೋದಿ ಅವರಿಗೆ 200 83 ಸೀಟ್ ಕೊಟ್ಟು ನೀವು ಪ್ರಧಾನಿ ಮಾಡಿದ್ರಲ್ಲ, 2019ರಲ್ಲಿ 303 ಸೀಟ್ ಕೊಟ್ಟು ಮತ್ತೆ ಪ್ರಧಾನಿ ಮಾಡಿದ್ರಲ್ಲ, ಸ್ವಲ್ಪ ಸೋಮಾರಿತನ ಮಾಡಿ 2024ರಲ್ಲಿ 240 ಇಳಿಸಿದ್ರಲ್ಲ, ಈ ಸ್ವಲ್ಪ ಮತ್ತೆ ಎಚ್ಚೆತ್ಕೊಳ್ಬೇಕು ನೀವು. ಪರಿಸ್ಥಿತಿ ಕೈ ಮೀರಿ ಹೋದ್ಮೇಲೆ ಬಾಯಿ ಬಡ್ಕೊಳಕ್ಕಾಗಲ್ಲ, ನಿಮ್ ಕಣ್ಣೀರು ಒರ್ಸಕ್ಕೂ ಯಾರು ಇರಲ್ಲ. ಅಂತ ಪರಿಸ್ಥಿತಿನ ತಂದಿಟ್ಕೊಳ್ಬೇಡಿ. ಈ ನೆರೆಹೊರೆಯಲ್ಲಿರುವಂತರು ಕಡಿಮೆ ಬೆಲೆಗೆ ಕೂಲಿ ಸಿಗ್ತಾರೆ ಅಂತ ಹೇಳ್ಬಿಟ್ಟು ಬಿಟ್ಕೊಂಡ್ರೆ ನಾಳೆ ಬೆಳಗ್ಗೆ ನಿಮ್ಮ ಮಕ್ಕಳ ಭವಿಷ್ಯಕ್ಕೆ ಕಂಟಕವಾಗುತ್ತೆ ಅನ್ನೋದನ್ನ ಎಚ್ಚರಿಸೋದಕ್ಕೋಸ್ಕರವಾಗಿ ಈ ಒಂದು ಅಭಿಯಾನವನ್ನ, ಈ ಕಾರ್ಯಕ್ರಮವನ್ನು ಮಾಡಿದ ಬಂಧುಗಳೇ, ಮುಂದಿನ ದಿನಗಳಲ್ಲಿ ಇಡೀ ರಾಜ್ಯಾದ್ಯಂತ.